ಹಾಂ ಹೇಳಿ. ಹಾಂ ಅಲ್ಲ ಹೇಳಿ, ಫ್ರೀ ಇದ್ದೀನಿ ಈಗ. ಹಾಂ.
ಆ ನೀರಲ್ಲಿ ನಿಂತ್ಕೊಳ್ಳಿ, ತಳಿ ಕಿಳಿಬೇಡಿ ಅಷ್ಟೇ ಸಾಕು. ಖಾಲಿ ನೀರಾಗ್ಲಿ ಬಿಡಿ. ಆ, ಎಡಗಡೆ ಬೇಕಾದ್ರೆ ಇಲ್ಲ ಇಲ್ಲ ಬನ್ನಿ ಇಲ್ಲಿ.
ಮಾಡಿ ಮಾಡಿ ಮಾಡಿ. ರೈತರು ರೈತರು ಇಬ್ರು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಏ ಇಲ್ಲೇ ಇರಪ್ಪ. ರೈತರು ರೈತರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಭಟ್ರೆ ಸ್ವಲ್ಪ ಹಿಂದೆ. ಅಣ್ಣ ವೈಟ್ ಶರ್ಟ್ ವೈಟ್ ಶರ್ಟ್.
ಹಾ ಬನ್ನಿ.
ಗೌಡ್ರೆ ಸ್ವಲ್ಪ ಹಿಂದೆ ಬನ್ನಿ. ಅಣ್ಣ ಅಣ್ಣ ಸ್ವಲ್ಪ ಸೈಡ್ ಬನ್ನಿ.
ಹಾ ಆಯ್ತು.
ಅವ್ರು ಅವರು
ಏ ಒಂದ್ ದಂಪತಿ ಬಿಡ್ರಿ ಫಸ್ಟ್.
ಯಾರು ದಂಪತಿಗಳಿದ್ದಾರೆ ಅಂತ ಬಿಡಿಲಿ. ಯಾರು ಬನ್ನಿ ಬನ್ನಿ ಬನ್ನಿ. ಯಾರು ನಿಮ್ಮ ಯಜಮಾನ್ರು ಯಾರು? ಅವ್ರೇನಾ? ಬನ್ನಿ ಮುಂದೆ ಬನ್ನಿ.
ಬೇರೆ ರೈತರು ಕರ್ಸಿ. ಏ ನಮ್ಮ ಇವರಲ್ಲಿ ಹತ್ತು
ಹಾ ಬನ್ನಿ ಬನ್ನಿ. ಅಣ್ಣ ಈ ಕಡೆ ತಿರ್ಕೊಳ್ಳಿ ನೀವು. ಅಣ್ಣ ಈ ಕಡೆ ತಿರ್ಕೊಳ್ಳಿ ಅಂತ.
ನೀವೇ ಇದ್ದೀರಲ್ಲ ದಂಪತಿಗಳು.
ಹಾ ಕೊಡಿ ಕೊಡು ಕೊಡು.
ಇವರು ಎಸ್ ಸಿ ಸಾಹೇಬ್ರು ಸರ್.
ತಿರ್ಕೊಳ್ಳಿ.
ಮನೆಯವ್ರಿದ್ದಾರೇನಮ್ಮ?
ಬನ್ನಿ ಬನ್ನಿ ಬೇಗ.
ಅದ್ ಆ ಕಡೆ ತಗೊಳ್ಳಿ, ಅದ್ ಆ ಕಡೆ ತಗೊಳ್ಳಿ.
ಕೊಡಗೆರೆ ಕೊಡಗೆರೆ ಬಾಗಿರೆ. ಕರಿ ಕರಿ.
ಯಾವಾಗ ಬಂದ್ರಿ?
ಅದಕ್ಕೋಸ್ಕರ ನಮ್ಮ ನೀರು ಬಳಕೆಗಾರರಾದ ಅಧ್ಯಕ್ಷರಾದಂತಹ ಚೌಡೇಗೌಡರು ಅವರೇ, ನಮ್ಮ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತಹ ಶಶಿಣ್ಣನವರೇ, ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು, ಎಲ್ಲ ರೈತರ ವರ್ಗದವರು, ಪ್ಲಸ್ ನಮ್ಮ I C C ಸದಸ್ಯರುಗಳು, ಅದೇ ರೀತಿಯಲ್ಲಿ ನಮ್ಮ ಮಾಧ್ಯಮ ಮಿತ್ರರುಗಳು. ಮಾತ್ರ ನಾನು ಒಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಹದಿನಾಲ್ಕು ಕಿಲೋಮೀಟರ್ ಕಂಪ್ಲೀಟ್ ಆದ್ರೂ ನಮ್ಮಲ್ಲಿ ಹತ್ತೆಂಟು ಹತ್ತೊಂಬತ್ತು ಡಿಸ್ಟ್ರಿಬ್ಯೂಟರ್ಸ್ಗೂ, ಒನ್ ಟು ಏಯ್ಟೀನ್ ಡಿಸ್ಟ್ರಿಬ್ಯೂಟರ್ಗೂ ಐವತ್ತು ಕೋಟಿ ವೆಚ್ಚಕ್ಕೆ ಅದು ಈ ಸಲ ಸ್ಯಾಂಕ್ಷನ್ ಆಗಿ ಟೆಂಡರ್ ಪ್ರಕಾರಕ್ಕೆ ನನ್ನ ಅನಿಸಿಕೆ ಈ ಡಿಸೆಂಬರ್ ಒಳಗೆ ಆ ಟೆಂಡರ್ ಪ್ರಕ್ರಿಯೆ ಮುಗೀತದೆ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿಲಿ ನಾವು ಈ ಕಡೆಯಲ್ಲಿ ನಮ್ಮ ಲೋ ಲೈಯಿಂಗ್ ಬ್ರಿಡ್ಜ್, ಇಲ್ಲಿ ಎದುರುಗಡೆಗೆ ಒಂದು ಲೋ ಲೈಯಿಂಗ್ ಬ್ರಿಡ್ಜ್ ಇದೆ, ಮೂವತ್ತೆಂಟು ಕೋಟಿಗೆ ಅದನ್ನು bowstring bridge plus road attachment, Hudugur ಗಂಟ ರೋಡ್ ಏನ್ ನಮ್ಮ ಸೋಮವಾರಪೇಟೆ ರೋಡ್ಗೂ ಅದು ಸೇರಿದೆ, ಎರಡು ನಾಡು ಜಂಕ್ಷನ್ ಗಂಟ ಅದು ರೋಡ್ ಇದೆ. ಅದೇ ರೀತಿಲಿ ಎರಡು ರಸ್ತೆ ಕಾಮಗಾರಿನೂ ಇತ್ತೀಚೆಗೆ ಐದೈದು ಕೋಟಿಗೆ ನಮ್ಮ H R P colony Kushalnagar ವ್ಯಾಪ್ತಿಗೆ ಐದು ಕೋಟಿ, ಅದೇ ರೀತಿಲಿ ಚಿಕ್ಕಲೋಳೆ ಮೇನ್ ರೋಡು ಡ್ಯಾಮ್ಗೆ ಬರೋಂಥ ಅಪ್ರೋಚ್ ರೋಡ್ಗೂ ಐದು ಕೋಟಿ ಎರಡು ಕೊಟ್ಟಿದ್ದೀವಿ. ಆ ವಿಚಾರದಲ್ಲಿ ನನ್ಗೆ ಗೊತ್ತಿರಂಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ನಮ್ಮ ಭಾಗಕ್ಕೆ ಇವ್ರು ಬೈಬೋದು, ಕೆಳಗಡೆ ಅವರು ಡೌನ್ ಸ್ಟ್ರೀಮ್ ಅವ್ರು ಬೈಬೋದು, ಮಾತ್ರ ನಮಗೆ ಅಂದ್ರೆ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವಕಾಶ ಇದ್ರೆ ಡೌನ್ ಸ್ಟ್ರೀಮ್ ನಿಮಗೆ ಅನುಕೂಲ ಆಗುತ್ತೆ. ಆ ವಿಚಾರ ನನ್ಗೆ ಗೊತ್ತಿರಂಗೆ ಎಷ್ಟೋ ಡ್ಯಾಮ್ ಚಾನೆಲ್ಗಳು ಮಾಡರ್ನೈಸೇಷನ್ ಆಗ್ಬಿಟ್ಟಿದೆ ನಿಮ್ಮ ಕಡೆಯಲ್ಲಿ. ಈಗ ತಡೆಯಾದ್ರೂ ಈ ಸಲ ನಮ್ಮ ಉಪಮುಖ್ಯಮಂತ್ರಿಯವರು ಸಚಿವರಾದಂತ ನಮಗೆ ಅವಕಾಶ ಮಾಡಿಕೊಟ್ರೆ ಅವ್ರಿಗೂ ಕಾವೇರಿ ತಾಯಿ ಆಶೀರ್ವಾದ ನಿರಂತರವಾಗಿ ಅವ್ರಿಗೆ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನೇನ್ ಹೇಳ್ತಾ ಅದರ ನಿಮ್ಮ ನೇತೃತ್ವದಲ್ಲಿ ನಾನು ಕೊಟ್ಟಿರೋಂತಾಗೆ ತಮಗೂ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಮಗೆ ಒಂದು ರೀತಿಲಿ ರೈತರಿಗಿರ್ಬೋದು, ಅದೇ ರೀತಿಲಿ ನಮ್ಮ ಏನು ನದಿಗಳಿರ್ಬೋದು, ಮೇ ತಿಂಗಳಲ್ಲಿ ಅದ್ಭುತವಂತ ಮಳೆ ಮಳೆ ಶುರು ಆಗಿರೋದ್ರಿಂದ ಇಲ್ಲಿಗಂಟ ಚಾನೆಲ್ ಅಲ್ಲಿ ಇರ್ಬೋದು, ಕೆನಾಲ್ ಅಲ್ಲಿ ಇರ್ಬೋದು, ಅದೇ ರೀತಿಲಿ ಮೇನ್ ನದಿಗಳಲ್ಲಿ ಆ ಕೆರೆಗಳು ತುಂಬಿಸ್ಲಿಕ್ಕೆ ಆ ಮಟ್ಟಕ್ಕೆ ಏನು ಸಮಸ್ಯೆ ಆಗ್ಲಿಲ್ಲ. ಮಾತ್ರ ನೀವು ಹೇಳ್ದಂಗೆ ಅದಕ್ಕೆ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ ಎಷ್ಟೋ ಕಡೆಯಲ್ಲಿ ಶೀತ ಪ್ರದೇಶದಲ್ಲಿ ನಮಗೆ ಬೆಳೆ ಹಾನಿನೂ ಆಗಿದೆ. ಕಾಫಿ ಗಿಡಗಳು ಇರ್ಬೋದು ಒಂದೊಂದ್ ಕಡೆಯಲ್ಲಿ, ಇಲ್ಲಾಂದ್ರೆ ಬೇರೆ ಬೇರೆಗೆ ನಮ್ಮ ಡೌನ್ ಸ್ಟ್ರೀಮ್ ಅಲ್ಲಿ ಶೀತ ಇರೋದ್ರಿಂದ ಕೆಲವು ಬೆಳೆನೂ ಹಾನಿನೂ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಮಾತ್ರ ಮಳೆ ಅಚ್ಚುಕಟ್ಟಾಗಿ ನಮಗೆ ಈ ಭಾಗಕ್ಕೆ ನಮ್ಮ ಕ್ಯಾಚ್ಮೆಂಟ್ ಏರಿಕೆ ಕೊಟ್ಟಿರೋದ್ರಿಂದ ಆ ತಾಯಿ ಕಾಶ್ ತಾಯಿ ಕಾವೇರಮ್ಮ ನಿರಂತರವಾಗಿ ನಮ್ಮ ರೈತರು ಎಲ್ಲರಿಗೂ ಆಶೀರ್ವಾದ ನಿರಂತರವಾಗಿರ್ಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಪ್ರಾರ್ಥಿಸ್ತಾ, ನಿನ್ನೆ ತಾನೇ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ನಾವು ತಲಕಾವೇರಿಲಿ ಆ ಕಾವೇರಿ ತೀರ್ಥೋದ್ಭವಕ್ಕೆ ನಾವು ಆ ಕಡೆಗೆ ಹೋದಂತ ಸಂದರ್ಭದಲ್ಲಿ ಆ ಕಾವೇರಿ ತೀರ್ಥದ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಈಗ ಈ ಗ್ರಾಸ್ ಕೆಪಾಸಿಟಿ ಆ ಡೀಟೇಲ್ಸ್ ಹೇಳೋದ್ಕಿಂತ ನಾನು ಕೆಲವು ಅಭಿವೃದ್ಧಿ ವಿಚಾರ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣಾಂತರ ಅಂದ್ರೆ ನಮ್ಮ ಹಾರಂಗಿ ಡ್ಯಾಮ್ ಅಲ್ಲಿ ಏನು ಟೋಟಲ್ ಆಗಿ ನಮ್ಮ ವಿಧಾನಸಭಾ ಕ್ಷೇತ್ರದ ಇಲ್ಲ ನಮ್ಮ ಜಿಲ್ಲೆ ವ್ಯಾಪ್ತಿಗೆ ಬರೋದೇ ಹದಿನಾಲ್ಕು ಕಿಲೋಮೀಟರ್ ಮೇನ್ ಚಾನಲ್. ಅದರಲ್ಲಂತೂ ಝೀರೋ ಟು ಸೆವೆನ್ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಲಿ ಅವಾಗ ಕಾಮಗಾರಿ ಪ್ರಾರಂಭ ಆಗಿ ಕೆಲಸ ಆಯ್ತಿತ್ತು. ಮಾತ್ರ ಏಳು ಕಿಲೋಮೀಟರ್ ಇಂದ ಹದಿನಾಲ್ಕು ಕಿಲೋಮೀಟರ್ ಕಳೆದ ವರ್ಷ ಸ್ಯಾಂಕ್ಷನ್ ಆಗಿ ಎಪ್ಪತ್ತೆಂಟು ಕೋಟಿ ರೂಪಾಯಿಗೆ ಆ ಕೆಲಸ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿಗೆ ಕಾಯ್ತಾ ಇದೀವಿ.
ಬಿ ಎಸ್ ಆಗೋಯ್ತು ಗಣೇಶ್, ಬಿ ಎಸ್ ಆಗೋಯ್ತು.
ಬೇರೆ
ದೇವೇಂದ್ರಿಯೇ ಪ್ರತಿಷ್ಠಿತೆ ಪೂಜಾ ಸರ್ವದಾ ಫಲಸಿದ್ಧಿರಸ್ತು.
ಒಂದು ವರ್ಷ ಅಂತ ವರ್ಷದ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ಈ ಭಾಗಕ್ಕೆ, ನಮ್ಮ ಹಾರಂಗಿ ಡ್ಯಾಮಿಗೆ, ಆಮೇಲೆ ಅದೇ ರೀತಿಲಿ ಹಾರಂಗಿ ಜಲ ಅಚ್ಚುಕಟ್ಟು ಪ್ರದೇಶದಲ್ಲಿ ನಮ್ಮದೊಂದು ರೈತರಿಗೆ, ನಮ್ಮ ಕಾವೇರಿ ತಾಯಿಗೆ, ಅದೇ ರೀತಿಲಿ ಹಾರಂಗಿಗೆ ಒಂದು ಗೌರವ ಸಲ್ಲಿಸಂತ ಕೆಲಸ ನಿರಂತರವಾಗಿ ವರ್ಷಾನುಪೂರ್ತ ಮಾಡ್ಕೊಂಡ್ ಬರ್ತಾ ಇದೆ. ಈ ಸಲ ಒಂದು ಸ್ವಲ್ಪ ತಡವಾಯ್ತು. ಕಾರಣ ಅಂತಂದ್ರೆ ಉಸ್ತುವಾರಿ ಸಚಿವರು, ಉಪ ಮುಖ್ಯಮಂತ್ರಿಯವರು, ಮುಖ್ಯಮಂತ್ರಿಯವರು ಕರಿಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೋ. ಅದು ಬೇರೆ ಬೇರೆ ಒಂದು ಒತ್ತಡಗಳಿಂದ ನಿನ್ನೆ ತಾನೇ ಒಂದು ನಲವತ್ನಾಲ್ಕಕ್ಕೆ ಏನು ಕಾವೇರಿ ಸಂಕ್ರಮಣ ಕಾರ್ಯಕ್ರಮದಲ್ಲಿ ತಾವೆಲ್ಲನೂ ನೋಡಿದ್ರೆ ನಾವು ಬಂದೋ. ಅದ ನಂತರ ಒಂದು ರೀತಿಯಲ್ಲಿ ಒಂದು ಕಾವೇರಿ ತಾಯಿಗೆ ನಮ್ಮ ಹಾರಂಗಿ ವ್ಯಾಪ್ತದಲ್ಲಿ ಒಂದು ಪೂಜೆ ವರ್ಷ ವರ್ಷ ಮಾಡ್ಕೊಂಡ್ ಬಂದಿದ್ದೆ. ಆಮೇಲೆ ಈ ಭಾಗಕ್ಕೆ ರೈತರಿಗೆ ಒಂದು ಸಣ್ಣದಾಗಿ ನಾವು ಎಲ್ಲರೂ ಒಂದು ಸೇರ್ಕೊಳ್ಳೋಕೆ, ಯಾರು ರೈತರುಗಳಿಗೆ ಅವ್ರವ್ರ ಏನ್ ಚಟುವಟಿಕೆ ನಡೀತಾ ಇದೆ, ಏನ್ ರೀತಿಲಿ ಏನೇನ್ ಕೆಲಸಗಳು ನಡೀತವೆ ಅಂತ ಒಂದ್ ಒಂದು ಮಾತುಕತೆಗೆ, ಪ್ಲಸ್ ಒಂದು ಹಿರಿಯ ರೈತರುಗಳಿಗೆ, ಆಮೇಲೆ ನಮ್ಮ ಸಲಹಾ ಸಮಿತಿ ಸದಸ್ಯರುಗಳಿಗೆ ಒಂದು ರೀತಿಲಿ ಆ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ವಿಶೇಷವಾಗಿ ಈ ವರ್ಷ ಮೇ ತಿಂಗಳಲ್ಲೇ ಮಳೆ ಬಂದಿದ ಕಾರಣದಿಂದ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಾರಂಗಿ ಚ ಕ್ಯಾನಲ್ ವ್ಯಾಪ್ತಿಯಲ್ಲಿ ನಮಗೆ ಒನ್ ಇಷ್ಟು ಡಬಲ್ನ ನೀರು ಕೊಡಲಿಕ್ಕೆ ಅವಕಾಶ ಸಿಕ್ತು. ಮಾತ್ರ ನೀವು ಹೇಳ್ದಂಗೆ ಕೆಲವು ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಆ ಮಟ್ಟಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ. ನೀವು ಹೇಳ್ದಂಗೆ ಕಾವೇರಿ ತಾಯಿ ನಮ್ಮ ಮೇಲೆ ಆಶೀರ್ವಾದದಿಂದ ನಮ್ಮ ಡ್ಯಾಮ್ ಏನು ಆ ಮಟ್ಟಕ್ಕೆ ದೊಡ್ಡ ಸೈಜ್ ಏನಲ್ಲ, ಏಳು ಟಿ ಎಮ್ ಸಿಯಿಂದ ಎಂಟು ಟಿ ಎಮ್ ಸಿ, ಎಂಟೂವರೆ ಟಿ ಎಮ್ ಸಿ ಮಾತ್ರ ಗ್ರಾಸ್ ಕೆಪಾಸಿಟಿ. ಇವ್ರು ಏನು ಮಾಡ್ತಾರೆ ಅಂತಂದರೆ one seven point five seven point six ಇಟ್ಕೋತಾರೆ. ಒಂದು ಎರಡು ಮೂರು ದೊಡ್ಡ ಮಳೆ ನಮ್ಮ ಬ್ಯಾಕ್ವರ್ಡ್ ಅಂದರೆ ನಮ್ಮ ಕ್ಯಾಚ್ಮೆಂಟ್ ಏರಿಯಲ್ಲಿ ಬಂದರೆ ತುಂಬ್ಕೋತದೆ. ಆ ವಿಚಾರದಲ್ಲಿ ಈ ಭಾಗಕ್ಕೆ, ನಮ್ಮ ಡೌನ್ ಸ್ಟ್ರೀಮ್ ಭಾಗಕ್ಕೆ ಎಲ್ಲ ರೈತರಿಗೆ ಅನುಕೂಲ ಆಗಿದೆ. ನಮಗೆ ವಿಶೇಷವಾಗಿ ನಮ್ಮ ಹಾರಂಗಿ ಏನು ಕಾವೇರಿ ನೀರಾವರಿ ನಿಗಮ ವತಿಯಿಂದ ನಮಗೆ ಏನು ಅಭಿವೃದ್ಧಿ ಕಾಮಗಾರಿ ನಾವು ಕೇಳ್ಕೊಂಡಿದ್ದೀವಿ, ಸರ್ಕಾರದಂಥ ಮಟ್ಟದಲ್ಲಿ ಉಪಮುಖ್ಯಮಂತ್ರಿಯವರು ಪ್ಲಸ್ ಮುಖ್ಯಮಂತ್ರಿಯವರು ಪ್ಲಸ್ ನಮ್ಮ ಉಸ್ತುವಾರಿ ಸಚಿವರು ನಮಗೆ ಕೈ ಜೋಡಿಸಿ ಬರಂತ ಏನು ಮಿಕ್ಕೋಗಿರೋದು ಏಳರಿಂದ ಹದಿನಾಲ್ಕು ಕಿಲೋಮೀಟರ್ ಏನು ನಮ್ಮ main channel, distributor plus low lying bridge ಇತ್ತೀಚೆಗೆ ನನಗೆ ಗೊತ್ತಿರಂಗೆ ಏನು ಒಂದು ಹತ್ತು ಹದಿನೈದು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಕರೆದು ಗುದ್ಲಿ ಪೂಜೆ ಮಾಡಲಿಕ್ಕೆ ಹಿರಿಯವರೆಲ್ಲನೂ ಕರೆಸಿ, ಯಾಕಂತಂದ್ರೆ ಬಹು ನಮ್ಮ ಇಷ್ಟೆಲ್ಲ ಒಂದು ನಾಲ್ಕು ಸಾವಿರ ಐದು ಸಾವಿರ ಎಕರೆ ಎಲ್ಲಾನು ಮುಳುಗಡೆಯಾಗಿ ನಮಗೆ ಹದಿನಾಲ್ಕು ಎಕರೆ ಹದಿನಾಲ್ಕು ಕಿಲೋಮೀಟ್ರೆ ನಮಗೆ ಚಾನಲ್ಲು ಪ್ಲಸ್ ಹದಿನೆಂಟು ಡಿಸ್ಟ್ರಿಬ್ಯೂಟರ್ ಲೆಕ್ಕಕ್ಕೆ ಮಾಡರ್ನೈಸೇಷನ್ ಕೊಟ್ಟಿರೋದ್ರಿಂದ ನಮ್ಮ ಮೊದಲನೇದಾಗಿ ಈ ಭಾಗಕ್ಕೆ ರೈತರಿಗೆ ಅನುಕೂಲ ಆಗಲಿ, ಮಾತ್ರ ಮೇನ್ ಚಾನಲ್ ಅನುಕೂಲ ಆದರೆ ಟೇಲ್ ಎಂಡ್ಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ.